ಆರನೇ ದಿವಸ ಇವತ್ತು ನಮ್ಮ ಸ್ನೇಹಿತರೆಲ್ಲರೂ ಸೇರಿ ಧರಣಿ ಮುಂದುವರಿಸಿದ್ದಾರೆ ಅವರು ಧರಣಿ ಮಾಡತಕ್ಕಂತ ಡಿಮ್ಯಾಂಡ್ಸ್ ಈಗಾಗಲೇ ಇಒಗೆ ಸಿಇಒಗೆ ಮತ್ತೆ ಡಿ ಸಿಗೂ ಇದೆ ಮತ್ತೆ ಎಲ್ಲ ಪಂಚಾಯಿತಿಗಳಿಗೂ ಅವರು ಒಂದು ಸುಮಾರು ಒಂದೂವರೆ ಒಂದು ವರ್ಷದಿಂದ ಕೇಳಿದ್ದಾರೆ ಪಂಚಾಯತಿ ಫಂಡ್ಸ್ ಬರ್ತಕ್ಕಂತ ಫಂಡ್ಸ್ ಈ ಫಂಡ್ಸ್ ಅಲ್ಲಿ ಎಸ್ ಸಿ ಎಸ್ ಟಿಗೆ ಮೀಸಲಿಟ್ಟಂತ ಟ್ವೆಂಟಿ ಫೈವ್ ಪರ್ಸೆಂಟ್ ಏನೇನ್ ಅದನ್ನ ಯಾವ ರೀತಿ ಫಲಾನುಭವಿಗಳನ್ನು ಗುರುತು ಮಾಡಿದ್ದೀರಾ ಯಾವ ರೀತಿ ಬೆನಿಫಿಟ್ ಇದಾವ ಮಾಡಿದ್ದಾರೆ ನೀವು ಆ ಫಂಡ್ಸ್ ಬಗ್ಗೆ ವಿವರ ಕೊಡಿ ಅಂತ ಅವ್ರು ಕೇಳಿದಾರೆ ಅವ್ರೇನು ಬಂದಂತ ಗೌರ್ಮೆಂಟ್ ಇಂದ ಬಂದಂತ ಫಂಡ್ಸ್ ಅನ್ನ ಕರೆಕ್ಟ್ ಆಗಿ ಏನಾದ್ರು ಆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಫಲಾನುಭವಿಗಳನ್ನು ಗುರುತು ಮಾಡಿ ಇಂಥ ಇಂಥ ಇದಕ್ಕೆ ಇದನ್ನ ಉಪಯೋಗಿಸಿದೀವಿ ಹೇಳಿ ಅವರು ಬರೀ ಯಾರೋ ಬಂದು ಕೇಳಿದ್ರು ಅಂತಲ್ಲ ಬರವಣಿಗೆ ಎಲ್ಲ ಅವ್ರು ಬರೆದಿಡ್ಬೇಕು ಅದನ್ನು ರಿಪೋರ್ಟ್ ಮಾಡ್ಬೇಕು ಸರ್ಕಾರಕ್ಕೆ ಸರ್ಕಾರದಿಂದ ಬಂದಂತ ಫಂಡ್ಸ್ ಈ ರೀತಿ ಉಪಯೋಗಿಸಿದೀವಿ ನಿಮ್ಮ ನಿಯಮ ಪ್ರಕಾರ ನಾವು ಇಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೇವೆ ವಿತರಣೆ ಮಾಡಿದ್ದೇವೆ ಅದೆಲ್ಲ ಈ ರೀತಿ ಲೆಕ್ಕ ಇದೆ ಅಂತಕ್ಕಂಥದ್ದನ್ನ ಒಂದು ರೂಪಾಯಿ ಖರ್ಚು ಮಾಡಿದರೆ ಬರ್ದಿಡ್ಬೇಕು ಅವರು ಅದನ್ನ ಬರ್ದಿದಾರೋ ಅದನ್ನ ಇವರು ಕೊಟ್ರೆ ಸಾಕಲ್ಲ ಆರು ವರ್ಷದಿಂದ ನಮಗೆ ಆ ಲೆಕ್ಕಗಳನ್ನು ಕೊಡೋದಕ್ಕಾಗಿಲ್ಲ ಆರು ವರ್ಷದಿಂದ ಅಂತ ಆರು ವರ್ಷ ಆ ಜನರ ಹೆಸರು ಹೇಳ್ಕೊಂಡು ಬಂದಂತ ಫಂಡ್ಸ್ ಅನ್ನ ಯಾವ್ಯಾವ ರೀತಿ ನೀವು ಉಪಯೋಗಿಸಿದ್ದೀರಾ ಅಂತಂದು ಹೇಳೋದಕ್ಕೆ ಆಗದೆ ಇದ್ರೆ ಎಲ್ಲೋ ಒಂದ್ ಕಡೆ ದುರುಪಯೋಗ ಆಗಿದೆ ಅಂತ ದುರುಪಯೋಗ ಆಗಿದ್ರೆ ಕಾನೂನು ಪ್ರಕಾರ ಅವ್ರ ಮೇಲೆ ಏನ್ ಕ್ರಮ ಜರುಗಿಸ್ಬೇಕು ಅದು ಯಾರು ಜರುಗಿಸಬೇಕಾಗಿದೆ ಆ ರೀತಿ ಏನಾದ್ರೆ ತಪ್ಪು ಮಾಡಿದ್ರೆ ನೀವು ಹೋಗ್ಬೇಕು ಚೆಕ್ಅಪ್ ಮಾಡಬೇಕು ಆ ತಪ್ಪನ್ನು ಗುರ್ತು ಮಾಡಬೇಕು ಅವರಿಗೆ ಪನಿಷ್ಮೆಂಟ್ ಆಗ್ಬೇಕು ಅಂತಕ್ಕಂತ ರೆಕಮೆಂಡ್ ಮಾಡಬೇಕು ಆ ರೆಕಮೆಂಡ್ ಮಾಡಿದವರು ಏನಾದ್ರೂ ಇದ್ರೇನೋ ಕೊಡಬೇಕು ಇವರಿಗೆ ರೆಕಮೆಂಡ್ ಮಾಡದೆ ಇದ್ರೆ ನಿಮ್ದು ತಪ್ಪಿರೋದು ಮತ್ತೆ ಅದೇ ರೀತಿ ಈ ರಿಪೋರ್ಟ್ಸ್ ಅನ್ನ ಮೇಲ್ಗಡೆವರೆಗೂ ಪ್ರತಿ ವರ್ಷನೂ ಮುಟ್ಟಿಸ್ಬೇಕಾಗತ್ತೆ ಮುಟ್ಟಿಸಿದ್ರೆ ಸಿಇಒ ಆಫೀಸ್ ಆದ್ರೂ ಇದನ್ನ ಇವರು ಕೊಡಬೇಕು ಈ ರೀತಿ ಇದನ್ನ ಉಪಯೋಗಿಸ್ತೀವಿ ಅವರು ಇಲ್ಲ ಇವರು ಇಲ್ಲ ಅವರು ಇಲ್ಲ ಅಂತಂದ್ರ ಏನರ್ಥ ಅದು ಯಾರೋ ಒಬ್ರು ಸ್ವಂತಕ್ಕೇನಾದ್ರೂ ಈ ವ್ಯವಸ್ಥೆ ನಡೀತಾ ಇರೋದ ಪ್ರಜಾಪ್ರಭುತ್ವದಲ್ಲಿ ಜನರಿಗಾಗಿ ಏನೇನು ಸೌಲಭ್ಯಗಳಿದೆಯೋ ಆ ಸೌಲಭ್ಯಗಳಲ್ಲಿ ಆ ಸ್ಕೀಮ್ಗಳಲ್ಲಿ ಸರ್ಕಾರದ ನಿಯಮದ ಅಡಿಯಲ್ಲಿ ಇದು ನಡಿಬೇಕಾಗಿರೋದು ಆ ನಿಯಮಗಳನ್ನು ಮೀರಿದ ಮೀರಿ ಯಾರೇ ಮೀರಿದ್ರೇನೇ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ನಿಯಮಗಳ ಪಾಲನೆ ಮಾಡಿಲ್ಲ ಕ್ರಮಾನ ಜರುಗಿಸಿ ಅಂದ್ರೆ ಯಾರು ಕೇಳೋದು ಕೇಳ್ಬೇಕಾಗಿರು ಯಾರು ಆ ಫಲಾನುಭವಿಗಳಿದಾರೋ ಅವರೇ ಕೇಳ್ಬೇಕಾಗತ್ತೆ ಆ ಕೆಲ್ಸನೇ ಇವತ್ತಾಗ್ತಾ ಇರೋದು ಇದನ್ನ ಸುಮ್ಮನೆ ಪರಿಗಣಿಸ್ಬೇಡಿ ಕಾನೂನು ರೀತಿ ಏನೇನಿದೆಯೋ ಅದೆಲ್ಲವನ್ನ ನನ್ನ ನೀವು ಇಲ್ಲಿ ಪಾಲನೆ ಮಾಡಬೇಕು ಮಾಡಿದ್ರೆ ಇಲ್ಲಿ ಇವ್ರಿಗೆಲ್ಲರಿಗೂ ಹೇಳಿ ನೋಡಿಪ್ಪ ಇಂತ ಇಂತ ಪಂಚಾಯಿತಿಯಲ್ಲಿ ಈ ವರ್ಷ ಇಷ್ಟು ಫಂಡ್ ಬಂದಿತ್ತು ಆ ಫಂಡ್ ಅಲ್ಲಿ ಇಂತ ಇಂಥ ಕೆಲ್ಸಗಳು ಮಾಡಿದೇವಿ ಇಂತ ಇಂಥ ಫಲಾನುಭವಿಗಳನ್ನು ಗುರ್ತು ಮಾಡಿದ್ದೇವೆ ಅವ್ರಿಗೆಲ್ಲನೇ ಕೊಟ್ಟಿರ್ತಕ್ಕಂಥದ್ದು ಇದು ಲೀಸ್ಟ್ ಏನ್ ನಿಮ್ ಕೊಡೋದಕ್ಕೆ ಕೊಡದೆ ಇದ್ರೆ ಇಲ್ಲ ಒಂದ್ ಕಡೆ ದುರುಪಯೋಗ ಆಗಿದೆ ಅಂತ ದುರುಪಯೋಗ ಇದ್ರೆ ಪನಿಷ್ಮೆಂಟ್ ಆಗ್ಲೇಬೇಕು ಪನಿಷ್ಮೆಂಟ್ ಆಗುವವರೆಗೂ ನಾವು ಎದ್ದೇಳೋದಿಲ್ಲ ಅನೇಕ ಬಾರಿ ನಾವು ಆರು ತಿಂಗಳಿಂದ ಕೇಳಿದ್ದೀವಿ ಅವ್ರು ಯಾವ ರೀತಿ ನಿಮ್ಗೆ ಸ್ಪಂದನೆ ಇಲ್ಲ ಸ್ಪಂದನೆ ಇರುವಾಗ ನಾವು ಅದು ಅನಿವಾರ್ಯವಾಗಿ ಬೀದಿಗೆ ಬರಲೇಬೇಕಾಗಿದೆ ನಮ್ಮ ಹಕ್ಕುಗಳನ್ನು ಕೇಳಲೇಬೇಕಾಗುತ್ತೆ ಆ ಹಕ್ಕುಗಳನ್ನ ಈಡೇರುವವರೆಗೂ ನಾವು ಮುಂದುವರಿಸ್ತೀವಿ ಅಂತ ಏನು ಹೋರಾಟ ಮುಂದುವರೆದಿದ್ಯೋ ಆ ಹೋರಾಟಕ್ಕೆ ನಮ್ಮೆಲ್ಲರ ಬೆಂಬಲನೂ ಇದೆ ಒಂದಷ್ಟು ವಿಷಯ ನೋಡ್ತೀವಿ ಇದನ್ನ ಹಿಂಗೇಮ್ ನೆಗ್ಲೆಕ್ಟ್ ಮಾಡಿದ್ರೆ ಮತ್ತೆ ನಾವು ಪೂರ್ತಿ ಈ ಹೋರಾಟಗಳಲ್ಲಿ ತೊಡಗಿಸ್ಕೊಳ್ತೀವಿ ಅಂತಕ್ಕಂಥದ್ದನ್ನ ಸರ್ಕಾರ ಕೇಳ್ತಾ ಇದ್ದೇವೆ ನಾವಂತೂ ಸುಮ್ಮನೆ ಕೂರೋದಿಲ್ಲ ನೋಡ್ತಾ ಇರ್ತೀವಿ ನ್ಯಾಯವಾಗಿ ನಡೀತಾ ಇದ್ರೆ ನಡೀಲಿ ಅನ್ಯಾಯ ನಡೀತಾ ಇದ್ರೆ ಪ್ರತಿಭಟನೆ ಮತ್ತೆ ನಮ್ಮ ಆ ವಿರೋಧವನ್ನು ವ್ಯಕ್ತಪಡಿಸ್ತೀವಿ ಅದು ಹಲವಾರು ರೀತಿ ಹೋರಾಟಗಳ ರೂಪರೇಷೆಗಳಿಗೆ ಇರುತ್ತೆ ನಾವೇ ತಯಾರಾಗ್ತೀವಿ ಮತ್ತೆ ನೀವು ಮಂಡವಾದದಿಂದ ಇರಿ ನಾವು ಕಾನೂನು ಪ್ರಕಾರ ಏನು ಕೇಳ್ಬೇಕಾಯ್ತು ಅದನ್ನು ಕೇಳ್ತೀವಿ ಅದರಿಂದ ಉದಾಸೀನ ಮಾಡಬೇಡಿ ಅಂತಕ್ಕಂಥದ್ದನ್ನ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಹುಡ್ತಾ ಇದ್ದೇವೆ ಮತ್ತೆ ಇದನ್ನ ಹೋರಾಟದ ದಿಕ್ಕು ಯಾವ್ಯಾವ ದಿಕ್ಕು ತಗೊಂಡು ಹೋಗ್ಬೇಡಿ ಕಾರಣ ನೀವೇ ಆಗ್ತೀರಾ ಹೋರಾಟ ಏನಾದ್ರೂ ದಿಕ್ ಇದ್ರೆ ಕಾರಣ ನೀವೇ ಆಗ್ತೀರಾ ಮತ್ತೆ ನಮ್ಮ ಸ್ನೇಹಿತರೇ ಹೇಳ್ತಾ ಇದ್ರು ನಮಗೆಲ್ಲ ನಾವೇ ಬೆದರಿಕೆ ಆಗ್ತಾ ಇದ್ದಾರೆ ಬೆದರಿಕೆ ಹಾಕುವ ಕಾಲ ಯಾವ್ದೋ ಪಾಲೆಗಾರನ ಸಂಸ್ಕೃತಿ ಇತ್ತು ಪ್ರಜಾಪ್ರಭುತ್ವದಲ್ಲ ನಾನು ನಡೆಯೋದಿಲ್ಲ ಅವನ ಯಾವನೋ ಮೇಲೆ ಬೆದರಿಕೆ ಹಾಕಿದ್ದ ಪ್ರಿಯಾಂಕಾ ಖರ್ಗೆ ಈಗ ಎಲ್ಲಿದ್ದಾನೆ ಕಾನೂ ಅಡಿಯಲ್ಲೇ ಒಳಗಡೆ ಇದ್ದಾನೆ ಯಾರ್ಯಾರು ಬೆದರಿಕೆ ಹಾಕ್ತಾರೋ ಅವ್ರನ್ನೆಲ್ಲ ಪಟ್ಟಿ ಮಾಡಿ ಕಂಪ್ಲೇಂಟ್ ಮಾಡ್ತಾ ಇರ್ಬೇಕು ಬೇರೆ ಬೇರೆ ಇಲ್ಲಿಗೆಲ್ಲಾಗಿ ಏನೇನ್ ನಡೆಸ್ತಾರೋ ಅದೆಲ್ಲ ನಾವೇ ಪಟ್ಟಿ ಮಾಡ್ಬೇಕು ಡೈಲಿ ನೀವು ಪೊಲೀಸ್ಗು ಈ ಡೆವಲಪ್ಮೆಂಟ್ಸ್ ಅನ್ನ ಕೊಡ್ತಾ ಇರ್ಬೇಕಾಗತ್ತೆ ರೆಕಾರ್ಡ್ ಇರ್ಬೇಕಾಗುತ್ತೆ ನಮ್ಮ ಹತ್ರ ಆ ದಿಕ್ಕಿನಲ್ಲಿ ಹೋರಾಟ ಮುಂದುವರಿ ಧೈರ್ಯವಾಗಿ ನೀವು ಮುನ್ನುಗ್ಬೇಕು ನ್ಯಾಯ ಸಿಕ್ಕುವವರೆಗೂ ಒಂದು ಮುಂದುವರಿಸಬೇಕು ಈ ಹೋರಾಟದಲ್ಲಿ ಅದರಿಂದ ಹೋರಾಟದ ದಿಕ್ಕುಗಳನ್ನ ಇನ್ನು ಚರ್ಚೆ ಮಾಡ್ತಾರೆ ಬೇರೆ ಬೇರೆ ರೀತಿ ಅಳವಡಿಸ್ತಾರೆ ಅದಕ್ಕೆಲ್ಲ ನಮ್ಮ ಬೆಂಬಲ ಇರುತ್ತೆ ನ್ಯಾಯಸಮ್ಮತವಾದಂತಹ ಹೋರಾಟ ಏನ್ ನಡೀತಾ ಇದೆಯೋ ಅದಕ್ಕೆ ಸಂಪೂರ್ಣವಾದಂತ ಬೆಂಬಲ ನಮ್ದಿರುತ್ತೆ ಮುಂದಿನ ದಿನಗಳಲ್ಲಿ ಪೂರ್ತಿಯಾಗಿ ನಾವೂ ತೊಡಗಿಸ್ಕೊಳ್ತೀವಿ ನೀವು ಉದಾಸೀನ ಮಾಡಿದ್ರೆ ಅಂತಕ್ಕಂಥದ್ದನ್ನ ನಾನು ಎಚ್ಚರಿಕೆಯ ಗಂಟೆಯನ್ನ ಸರ್ಕಾರಕ್ಕೆ ಬಾರಿಸ್ತಾ ಇದ್ದೀವಿ ಹಲವಾರು ಮಾಡ್ತಾರೆ ಈಗ ಕೆಲವು ಸಂದರ್ಭಗಳಲ್ಲಿ ನಾವಿಲ್ಲಿ ಎರಡ್ ಸಾವಿರದಲ್ಲಿ ಇಪ್ಪತ್ ಸಾವಿರ ಬಿಪಿಎಲ್ ಕಾರ್ಡ್ಗೆ ಇಳಿಸ್ಬಿಟ್ಟಿದ್ರಿ ನಲವತ್ತೈದು ಸಾವಿರ ಕಾರ್ಡ್ಗಳನ್ನು ಆಗ್ಬೇಕಾದ್ರೆ ನೂರ ಹದಿನೈದು ದಿವಸ ಧರಣಿ ಕೂತಿದ್ದೀವಿ ನಾಲ್ಕು ದಿವಸ ಉಪವಾಸ ಕೂತಿದ್ವಿ ಸಬ್ ಸ್ಟೇಷನ್ ಇಲ್ಲಿ ಆಗಿದ್ದನ್ನ ಕೋಲಾರಿಗೆ ಹಾಕಿರುವಾಗ ಹನ್ನೊಂದು ದಿವಸ ಇದ್ರಲ್ಲಿ ಮಾಡಿದೀನಿ ಆವನಿಯಲ್ಲಿ ಮತ್ತೆ ಅಲ್ಲಿಂದ ಕಾಲ್ನಡಿಗೆ ಜಾತ್ರೆ ಇಲ್ಲಿ ಬಂದವು ಇಲ್ಲಿ ಬಂದ ಮೇಲೆ ನಾಲ್ಕು ದಿವಸ ಉಪವಾಸ ಕೂತೆ ಮತ್ತೇನೆ ಅವರು ತಗೊಂಡ್ಬಂದು ಇದನ್ನ ಕೊಟ್ಟಿದ್ದು ಯಾವ್ದನಾ ಇಲ್ಲೇ ಆಗ್ತಾ ಇದೀವಿ ಇಂತಹ ಹಲವಾರು ಹೋರಾಟಗಳ ಅನುಭವಗಳಿದೆ ಅದು ಕೆಲವು ಸಂದರ್ಭಗಳಲ್ಲಿ ಮಾತುಕತೆಯಲ್ಲೇ ಮುಗ್ದು ಹೋಗುತ್ತೆ ಕೆಲವು ಸಂದರ್ಭಗಳೇ ಒಂದ್ ದಿವ್ಸ ಎರಡು ದಿವ್ಸ ತಗೊಳ್ತಾರೆ ಕೆಲವು ದಿವಸಗಳು ಮಂಡುವಾದ ಅವ್ರ ತಪ್ಪುಗಳ ಜಾಸ್ತಿ ಇದ್ರೆ ಅದನ್ನ ಫೇಸ್ ಮಾಡಕ್ ಆಗಲ್ಲ ಇವ್ರ ಮುಂದ್ಗಡೆ ಹೋಗಿ ಅಂತೇಳಿ ರಾಗನ್ ಮಾಡ್ಕೊಂಡು ಹೋಗ್ತಾರೆ ಬೇರೆ ಬೇರೆ ತಂತ್ರಗಳನ್ನು ಉಪಯೋಗಿಸ್ತಾರೆ ಹೋರಾಟವನ್ನು ಹೆಂಗೆ ಬಡಿಯುವುದಂಗೆ ಹೋರಾಟವನ್ನು ದಿಕ್ ಹೆಂಗೆ ಯಾವ ತಂತ್ರಗಳು ಉಪಯೋಗಿಸಬೇಕು ಎಲ್ಲ ಪ್ರಯತ್ನಗಳು ನಡೆಯುತ್ತೆ ಆದರೆ ಇವೆಲ್ಲ ಪ್ರಯತ್ನಗಳು ವ್ಯರ್ಥ ಆಗುತ್ತೆ ಯಾವ್ದು ನ್ಯಾಯ ಇದೆಯೋ ಅದಕ್ಕೆ ಜೀವದ ಜೀವ ಇರುತ್ತೆ ಆ ಜೀವಂತವಾದಂತ ಹೋರಾಟಕ್ಕೆ ನೀವೇನೇ ತಂತ್ರಗಳು ಉಪಯೋಗಿಸಿದ್ರು ಏನೂ ಆಗೋದು ಹೋರಾಟಗಾರರು ಒಂದೆರಡು ಪಂಚಾಯತ್ ಇಡೀ ತಾಲೂಕಿನ ಮೂವತ್ತು ಪಂಚಾಯತ್ ಸಾಕ್ಷಿ ಸಮೇತ ಕೊಡ್ತೀವಿ ಸ್ವಾಮಿ ಅಂದ್ರು ಅಧಿಕಾರಿಗಳು ಯಾಕೆ ಬರ್ತಾ ಇಲ್ಲ ಮುಂದೆ ಇವತ್ತೆಲ್ಲ ನಾಳೆ ಬರಲೇಬೇಕು ಇವತ್ತೆಲ್ಲ ನಾಳೆ ಬರಲೇಬೇಕು ಈಗ ಮೂವತ್ತು ಪಂಚಾಯತಿ ಈಗಾಗಲೇ ಹೇಳ್ತಾ ಇದ್ವು ಈಗ ದಿನಕ್ಕೊಂದ ಒಂದ್ ಪಂಚಾಯತಿ ಎರಡು ಪಂಚಾಯತಿ ಮೂರ್ ಪಂಚಾಯತಿ ಬಂದು ಕೂರ್ತಾರೆ ಅದಾದ್ಮೇಲೆ ಪ್ರತಿ ಹೋಬಳಿಯಿಂದ ಒಂದೊಂದು ಕಾಲ್ನಡಿಗೆ ಜಾತ್ರಾ ಇಲ್ಲಿಗೆ ಬರ್ತಾರೆ ಇದೆಲ್ಲ ಆದ್ಮೇಲೆ ಎಲ್ಲಾ ಪಂಚಾಯತಿಯವರು ಸೇರ್ಕೊಂಡು ಇಲ್ಲಿಂದ ಬೆಂಗಳೂರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಹತ್ರನ ಹೋಗ್ತಕ್ಕಂತ ಆಗುತ್ತೆ ಒಂದಲ್ಲ ಇದ್ರೆ ಹೋರಾಟಗಾರರಿಗೆ ಹಲವಾರು ದಾರಿಗಳಿದೆ ಹೋರಾಟ ಮಾಡತಕ್ಕಂಥದ್ದು ಅದನ್ನು ಮುಂದುವರಿಯುತ್ತೆ ಇವತ್ತು ಸತ್ಯಾಗ್ರಹಕ್ಕೆ ಪ್ರಾರಂಭ ಆಗಿದೆ ಮುಂದುವರೆದ್ರೆ ಹೋರಾಟಗಾರ ತೊಂದರೆ ಮಾಡೋದಕ್ಕೆ ಕಾನೂನು ಪ್ರಕಾರ ಯಾರ್ಯಾರು ಈಗ ಪ್ರಿಯಾಂಕಾ ಖಾರ್ಗೆ ಬೆದರಿಕೆ ಹಾಕಿದ್ದಕ್ಕೆ ಏನಾಯ್ತು ಅದೇ ಆಗುತ್ತೆ ಇನ್ನೊಂದೇ ಅದೇ ಆಗುತ್ತೆ ಇಲ್ಲಿ ಮುಂದಿನ ದಿನಗಳಲ್ಲಿ ಈ ಹೋರಾಟಕ್ಕೆ ನಾವು ಯಾವ ರೀತಿ ಬೆಂಬಲ ಒಂದು ಸಂಪೂರ್ಣವಾದಂತ ನನ್ನ ಬೆಂಬಲ ಇದೆ ಅಂತ ಯಾವುದು ಈ ಹೋರಾಟಕ್ಕೆ ನೋಡ್ತಾ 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 ನಾವು ಇನ್ವಾಲ್ವ್ ಆಗಬಿಡುತ್ತೆ ಒಟ್ಟಾರೆಯಾಗಿ ಈ ಹೋರಾಟದ ಬಗ್ಗೆ ಹೇಳ್ಬೇಕಾದ್ರೆ ಅಧಿಕಾರಿಗಳಿಗೆ ಏನಂತ ಹೇಳಿ ರವಾನೆ ಅಧಿಕಾರಿಗಳು ಉದಾಸೀನ ಮಾಡಬೇಡಿ ಅಂತ ಉದಾಸೀನ ಮಾಡಿದ್ರೆ ತುಂಬಾ ತೊಂದರೆಗಳನ್ನ ಅನುಭವಿಸಬೇಕಾಗುತ್ತೆ ಆದ್ದರಿಂದ ಆ ತೊಂದರೆಗಳ ಅನುಭವಿಸೋದಕ್ಕೆ ಮುಂದಿನ ದಿನಗಳಲ್ಲಿ ಯಾರ ಏನೇನೋ ಬೇರೆ ಬೇರೆ ರೀತಿ ನಿಮಗೆ ಮಾಹಿತಿ ಹೇಳ್ಬೋದು ಅದೇನಾಗುತ್ತೆ ಇದೇನಾಗುತ್ತೆ ಉದಾಸೀನ ಮಾಡಬೇಡಿ ಉದಾಸೀನ ಮಾಡಿ ಮಾಡಿದಂತ ಅವ್ರು ಏನೇನಾಗಿದ್ದಾರೆ ಅಂತ ನೋಡ್ಬಿಡಿದ್ರಿ ಉದಾಸೀನ ಮಾಡಬೇಡಿ